Hello hello hello
Hello.
Ahoratra ಅವರಾ?
ಹಾ.
ಹಾಂ, ನಮಸ್ಕಾರ ಅಣ್ಣ, ನನ್ನ ಹೆಸರು ಯಶಸ್ ಅಂತ, Bangalore ಇಂದ ಫೋನ್ ಮಾಡ್ತಾ ಇರೋದು.
ಹ್ಮ್. ಹ್ಮ್.
ನಮ್ಮದು ಸ್ವಂತ ಊರು ಕೋಲಾರ ಜಿಲ್ಲೆ, ಮಾಲೂರು ತಾಲೂಕು.
ಹ್ಮ್.
ನಮ್ಮದು ಅಲ್ಲಿ ಚಿಕ್ಕ ಜಮೀನಿದೆ, ಜಮೀನು ಮತ್ತು ಚಿಕ್ಕ ತೋಟ ಇದೆ, ಮನೆ ಕಟ್ಟೋ ಜಾಗ.
ಹ್ಮ್.
ಬಟ್ ನಾವಿಲ್ಲೇ ಬಂದ್ಬಿಟ್ಟಿದ್ದೀವಿ. ನಮ್ಮ ತಾತ ಇನ್ಸ್ಪೆಕ್ಟರ್ ಆಗಿ ಅಲ್ಲಿಂದ ಬಂದ್ಬಿಟ್ಟಿದ್ದಾರೆ.
ಅಂಗಿ ಕೊಡ್ತೀನಿ.
ಬಟ್ ಅಲ್ಲಿ ಅಲ್ಲಿ ಹೋಗಿ ಅಭಿವೃದ್ಧಿ ಮಾಡೋಕ್ಕೆ ಅಥವಾ ಮನೆ ಕಟ್ಟೋಕ್ಕೆ ಏನಾದರೂ ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಇದ್ದು ಇಷ್ಟು ವರ್ಷದಿಂದ ನಮ್ಮ ಕಡೆ ಏನೂ ಆಗ್ತಾ ಇಲ್ಲ, ಏನು ಏಳಿಗೆನೇ ಆಗ್ತಾ ಇಲ್ಲ, ಏನೋ ಸ್ವಲ್ಪ ತುಂಬ ಪ್ರಾಬ್ಲಮ್ಗಳು ಬರ್ತಾ ಇದೆ. ಅದಕ್ಕೆ ಒಂದು ಆರು ಎಕರೆ ವ್ಯವಸಾಯ ಭೂಮಿ ಇದೆ.
ಎಷ್ಟು ಎಕರೆ ಇದೆ? ಯಾವ ಊರು?
ಅದು ರಾಜೇನಹಳ್ಳಿ ಅಂತ, ಮಾಲೂರು ತಾಲೂಕು ಮಾಲೂರು ತಾಲೂಕು.
ಓಕೆ, ನೀನೇನ್ ಕೆಲಸ ಮಾಡ್ತೀಯ?
ಇನ್ನು ಸ್ಟೂಡೆಂಟ್
ಹಾ, ಯಾವ ಸ್ಟೂಡೆಂಟ್?
ಡಿಪ್ಲೊಮೊ ಏರೋನಾಟಿಕಲ್ ಸ್ಟೂಡೆಂಟ್.
ನಿಮ್ ತಂದೆ ತಾಯಿ ಎಲ್ಲಿದ್ದಾರೆ?
ನಮ್ಮ ನಮ್ಮ ಜೊತೆಲೇ ಇದ್ದಾರೆ,
ಹಾ, ಎಲ್ಲಿ?
Bangalore Bangalore ಲ್ಲಿ ಇದ್ರಿ.
ಅವ್ರೇನ್ ಕೆಲಸ ಮಾಡ್ತಾರೆ?
ಅವರು ಅಡ್ವೊಕೇಟು. ಬಟ್ ಅಷ್ಟು ಇನ್ಕಮ್ ಬರ್ತಾ ಇಲ್ಲ ಅವ್ರಿಗೂ. ಮತ್ತೆ ಅದು ಏನು ಅದು ಇಂಪ್ರೂವ್ಮೆಂಟ್ ಏನೂ ಮಾಡೋಕ್ಕಾಗ್ತಾ ಇಲ್ಲ ತುಂಬ ವರ್ಷದಿಂದ.
ಊರಲ್ಲಿ ಯಾರು ನೋಡ್ತಾ ಇದಾರೆ?
ನಮ್ಮ ತಾ ನಮ್ಮ ತಾತ ತೀರ್ಕೊಂಬಿಟ್ರು, ಅವ್ರ ಅಣ್ಣ ಇದ್ದಾರೆ, ಅವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲ ತೀರ್ಕೊಂಬಿಟ್ರು ಅಚಾನಕವಾಗಿ. ಮೂರು ಜನನೂ ಸೂಸೈಡ್ ಮಾಡ್ಕೊ ಅವರು ಅದೇ ರೈತರೇ ಆಗಿದ್ರು ಅವರು, ಅದು ಹಳ್ಳಿಯಲ್ಲೇ ಇದ್ರು.
ಏನ್ ಕೆಲಸ ಮಾಡ್ತಿದ್ರು?
ನಮ್ಮ ದೊಡ್ಡ ತಾತ ಅವ್ರ ಮಕ್ಕಳೆಲ್ಲ ಸೂಸೈಡ್ ಮಾಡ್ಕೊಂಡು ತೀರ್ಕೊಂಡ್ಬಿಟ್ರು. ಮತ್ತೆ ಅವ್ರ ಮೊಮ್ಮಗುನು ಇತ್ತು, ಅವನು ಆಕ್ಸಿಡೆಂಟಲ್ಲಿ ಸತ್ತೋಗ್ಬಿಟ್ಟು. ಅದರಿಂದ ಅದರಿಂದಾನೇ ತುಂಬಾ ಏನು ಏಳಿಗೆ ಆಗ್ತಾ ಇಲ್ಲ, ಏನು ಇಂಪ್ರೂವ್ಮೆಂಟ್ ಏನು ಮಾಡೋಕ್ಕಾಗ್ತಾ ಇಲ್ಲ.
ನೀವು ರೈತರಲ್ಲ, ಜಮೀನ್ದಾರರು ಅಂತೇಳಿ.
ಊರು ಹೌದು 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 ಸರ್,
ರೈತ ಅಂದ್ರೆ ಉಳುವವನು ರೈತ,
ಹೌದು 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 ಹೌದು
ಉಳಿಸುವವನು ಜಮೀನ್ದಾರ.
ಹೌದು ಹೌದು ಅಣ್ಣ, ಹೌದು. ಅದೇ ಇವಾಗ ಅಲ್ಲಿ ಏನು ಅದು ಮಾಡೋಕ್ಕೆ ತುಂಬ ಏನು
ಏನೋ ಪೂರ್ವ ಪಾಪಗಳು ಕಾಡ್ತಾ ಇದೆ ನಿಮ್ಗೆ. ನಿಮ್ ಪೂರ್ವಜರು ಅದೇ ಜಮೀನ್ದಾರರು, ಲೀಡರ್ಸ್ ಆಗಿದ್ರು.
ಹಾಂ ಹಾಂ
ಅವಾಗ ಅನ್- ಅನ್ಯಾಯಗಳೆಲ್ಲ ಮಾಡಿರ್ಬೋದು, ಜನಗಳ ಮೇಲೆ ದಬ್ಬಾಳಿಕೆ ಮಾಡಿರ್ಬೋದು.
ಹೌದು ಹಾಂ
ಅದ್ರ ಪರಿಣಾಮ ಇವತ್ತು ಈ ಪಾಠ ಕಲಿತಾ ಇದೀರಿ.
ಹಾಂ ಹಾಂ
ಇವಾಗ ಒಂದ್ ಕಡೆ ಹೆಜ್ಜೆ ಇಡ್ಬೇಕಾಗತ್ತೆ. ಒಂದು Bangalore ಲ್ಲಿ ಬಂದು ಜಮೀನುಗಳಿದ್ದಾಗ ರೈತರೇ ಆಗಿ ಕಂಟಿನ್ಯೂ ಮಾಡ್ಬೇಕಾಯ್ತು, ಇಲ್ಲಾಂದ್ರೆ ಓದ್ಬಿಟ್ಟು ಹಿಂಗೆ ಹಳ್ಳಿ ಪ- ಪಟ್ಟಣಗಳಿಗೆ ವಲಸೆ ಹೋಗಿ ಅಲ್ಲಿ ಜಮೀನುಗಳು ಯಾರಿಗೂ ಕೊಡದೆ ಫಜೀತಿ ಮಾಡಿದ್ರ ಫಲ ಇದು.
ಹಾಂ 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 ಹಾಂ
ಉಳ್ದೆ ಬಿಟ್ರೆ ಜಮೀನ್ ನಮ್ಮನ್ನ ತಿನ್ನತ್ತಂತೆ. ನೀನ್ ನನ್ನ ಉಳು, ಇಲ್ಲಾಂದ್ರೆ ನಾನ್ ನಿನ್ನ ಉಳ್ ಉಳ್ತೀನಿ ಅನ್ನತ್ತೆ ಜಮೀನು.
ಹಾಂ
ಆ ಭೂಮಿ ಇದೆಯಲ್ಲೇನೋ, ನೀನ್ ನನ್ನ ಉಳು, ಇಲ್ಲಾಂದ್ರೆ ನಾನ್ ನಿನ್ನ ಉಳ್ ಉಳು ಉಳ್ತೀನಿ ಅನ್ನತ್ತೆ.
ಹಾಂ ಹಾಂ ಹೌದಣ್ಣ, ಹೌದು ಹೌದು, ಅವ್ರ ಹತ್ರ ಅವ್ರು ಕರೆಕ್ಟ್.
ಹ್ಮ್.
ಹಾಂ, ಅದೇ ಇದು ಕಾ
ನಮ್ಮ ದಕ್ಷಿಣದ ಭಾರತ ಎಲ್ಲ ದಂಡಕಾರಣ್ಯ ಆಗಿತ್ತು.
ಹಾಂ ಹಾಂ
ಅಂದ್ರೆ ಕಾಲಿಡಕ್ ಆಗದಷ್ಟು, ಭೂಮಿ ಕಾಣದಷ್ಟು ಹಸಿರು ಕಾಡಾಗಿತ್ತು.
ಹಾಂ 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 ಹಾಂ
ಅದನ್ನ ಗೌತಮಿ ಅಂತ ಕರೀತಾ ಇದ್ರು.
ಹಾಂ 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 ಹಾಂ
ಗೌತಮಿ ಅಂದ್ರೆ ಅಹಲ್ಯೆ, ಅಹಲ್ಯೆ ಅಂದ್ರೆ ಹಲ ಕಾಣದವಳು ಅಂತ.
ಹಾಂ
ಅಂದ್ರೆ ನೇಗಿಲು, ಹಲ ಅಂದ್ರೆ ನೇಗಿಲು.
ಅಲ್ಲ ಕಾಂಡ ನೇಗಿಲು.
ಸೀತೆಯ ಹೆಸರು ತೀರಜಾತೆ, ಅಂದ್ರೆ ಹಲದಿಂದ ಹುಟ್ಟಿದವಳು ಅಂತ. ಅಂದ್ರೆ ನೇಗಿಲಿನಿಂದ ಹುಟ್ಟಿದವಳು ಸೀತೆ.
ಹಾಂ ಹಾಂ
ಅದೇ ನೇಗಿಲೇ ಕಾಣದವಳು ಅಹಲ್ಯೆ.
ಹಾಂ ಅಲ್ಲಿ
ನೇಗಿಲಿನಿಂದ ಹುಟ್ಟಿದವಳನ್ನ ವರಿಸಿದ ರಾಮ ನೇಗಿಲೇ ಕಾಣದ ಅಹಲ್ಯೆಯನ್ನ ನೇಗಿಲು ಕಾಣುವಂತೆ ಮಾಡಿದ, ಗೌತಮಿ ಮಾಡಿದ. ಅಂದ್ರೆ
ಹೌದು ಹೌದು Ahoratra
ಆ ರಾಮನು ಬರುವ ತನಕ
ಹೌದು Ahoratra
ಕಾಡಾಗಿದ್ದ ಭೂಮಿ ರಾಮನ ಪಾದವು ಸೋಕಿ ನಾಡಾಯಿತು.
ಹಾಂ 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 ಹಾಂ
ಅಹಲ್ಯೆ ಗೌತಮಿಯಾದ್ಲು. ಉಳದ ಭೂಮಿಯನ್ನು ಉಳುವಂತೆ ಮಾಡಿದವನು ರಾಮ.
ಹಾಂ ಹಾಂ
ಹಾಗಾಗಿ ಇಂದಿನ ದಕ್ಷಿಣ ಭಾರತ ನಮ್ಮ ಸುಖದ ಸ್ವರ್ಗ ಆಗಿದೆ.
ಹಾಂ
ಹೀಗೆ ಹಲಕಾಣದ ಭೂಮಿಗಳನ್ನು ಮಾಡಿದವರಿಗೆ ಸುಖ ಕಾಣುವುದಿಲ್ಲ ಅವರು.
ಹಾಂ ಹಾಂ ಹಾಂ
ಅಹಲ್ಯೆ ಹಲ ಕಾಣುವ ತನಕ ಗೌತಮರಿಗೆ ಸುಖ ಇರಲಿಲ್ಲ.
ಹಾಂ ಹಾಂ
ಗೌತಮರು ಅಹಲ್ಯ ಪತಿ.
ಹಾಂ ಹಾಂ
ಹಾಗಾಗಿ ರಾಮನಾಗಬೇಕು ನಾವು.
ಹೌದು Ahoratra ಅವರೇ.
ಅದಕ್ಕೆ ಬಲರಾಮ ಯಾವಾಗ್ಲೂ ನೇಗಿಲದು ಹೆಗಲ್ ಮೇಲೆ ಇಟ್ಕೊಂಡಿರ್ತಿದ್ದ.
ಹಾಂ ಹಾಂ ಹಾಂ
ನೀವು ನೇಗಿಲು ಉಳದೆ ಇದ್ದಾಗ
ಹಾಂ ಹಾಂ
ನೀವು ಯಾಕೆ ಭೂಮಿಯನ್ನ ಒಡೆ ಒಡೆಯತನ ಶುರು ಮಾಡ್ತೀರಿ? ಅಲ್ಲೂ ಬೇಕು ಇಲ್ಲೂ ಬೇಕು.
ಹಾಂ ಹಾಂ ಹಾಂ
ಅದಕ್ಕೆ ಇವೆಲ್ಲ ನಿಮ್ಮ ಕುಟುಂಬದ ನೋವುಗಳಿಗೆ ಕಾರಣ ಆಯ್ತು. ಯಾವಾಗ ಹಲ ತೋರ್ಸೋದಿಲ್ವೋ ಭೂಮಿಗೆ, ಹಲ ನಮ್ಮನ್ನ ನುಂಗತ್ತೆ, ನಮ್ಮನ್ನು ಉಳತ್ತೆ.
ಹಾಂ ಹಾಂ
ನೀನ್ ಇಮ್ಯಾಜಿನ್ ಮಾಡು, ನಿನ್ ಮೇಲೆ ನೇಗಿಲು ಉತ್ರೆ ನೀನು ಬದುಕುಳಿತೀಯಾ?
ಹಾಂ ಹಾಂ ಹಾಂ
ಅದೇ ಅವರ ಆತ್ಮಹತ್ಯೆಗಳಿಗೆ ಕಾರಣ ಆಯ್ತು.
ಇಲ್ಲ. ಹೌದು ಹೌದು Ahoratra ನಿಜಾನೇ.
ಹಲ ತೋರಿಸ್ಬೇಕು ಭೂಮಿಗೆ. ಬರೀ ಭೂಮಿಗೆ ಬೆಲೆ ಬಂತು, ನಾನ್ ಭೂಮಿ ತಗೊಂಡೆ. ಅಯ್ಯೋ, ಅಲ್ಲಿ ಯಾರೋ ಮೊನ್ನೆ ಒಂದು ಫೋನ್ ಬಂದಿತ್ತು, ಯಾರೋ ಕಮಿಷನರ್ I A S officer ಇರ್ಬೇಕು, ಅರವತ್ತು ಎಕರೆ
ಹಾಂ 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 ಹಾಂ
ಜಮೀನು ರೈತರು ತಗೊಂಡು ತಗೊಂಡಾಗ್ಲಿಂದ ಅವ್ರಿಗೆ ಆ ಕೆಲ್ಸ ಸಸ್ಪೆಂಡ್ ಆಯ್ತು, ಕೆಲ್ಸ ಹೋಯ್ತು, ಆ ಎಲ್ಲ ಮಾಡಿರೋದೇ ಕೆಟ್ಟ ಹಣ ಸಂಪಾದನೆ.
ಹಾಂ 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 ಹಾಂ
ಅದ್ರಲ್ಲಿ ಬೇರೆ ಇನ್ನೊಂದು ರೈತನ ಹೊಲವನ್ನ ಕಿತ್ಕೊಳ್ಳೋದು.
ಹಾಂ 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 ಹಾಂ
ಆ ಅದಕ್ಕೆ ಭೂಮಿಗೆ ಹೊಲ ತೋರಿಸದಿದ್ರೆ ಆ ಎಮ್ಮನ ಹೊಲ, ಎಮ್ಮ ಲೇಡಿ, ಆ ಎಮ್ಮನ ಜೀವನಾನೇ ಹಾಳು ಮಾಡ್ಬಿಡ್ತದು.
ಹೌದು ಹೌದು
ಮತ್ತೆ ಅವ್ರಿಗೆ ಇವಾಗ ಮಾರಾಟಕ್ಕೆ ಇಟ್ಟಿದ್ದಾರೆ, ತಗೊಳ್ಳೋರಿಲ್ಲ.
ಹೌದು ಹೌದು Ahoratra. ಅಂದ್ರೆ ನಮ್ಮ ತಾತ ನಮ್ಮ ನಮ್ಮ ತಂದೆಯವ್ರ ತಂದೆ ಇನ್ಸ್ಪೆಕ್ಟರ್ ಆಗಿದ್ರು, ಹಳ್ಳಿಯಲ್ಲೇ ಓದಿ ಓದಿದವರು.
ಹೀಗೆ ಗೊತ್ತಪ್ಪ, ಸುಮ್ ಸುಮ್ನೆ ಜಮೀನ್ ಬರೋದಿಲ್ವೋ?
ಎಸ್
ನೀನ್ ಇವೆಲ್ಲ ನನ್ನ ಹತ್ರ ಯಾಕೋ ಮಾತಾಡ್ತೀಯಾ?
ಹೌದು. ಅದೇ ಸರ್, ನಾನು ತುಂಬಾ ನೋವಿದೆ, ಊರಿಗೆ ಹೋದ್ರೆ ಅಲ್ಲಿ ಇರಕ್ಕೆ ಆಗ
ನನಗೆ ಒಬ್ರನ್ನಾದ್ರೂ ಈ ಬುದ್ಧ ಹೇಳದ್ನಲ್ಲ, ಸಾವಿಲ್ಲದ ಮನೆಯ ಸಾಸಿವೆ ತಂದುಕೊಡು, ನಿನ್ನ ಮಗುವನ್ನ ಬದುಕಿಸುತ್ತೇನೆ ಅಂತ ಹೇಳಿದ್ರಲ್ಲ, ಹಂಗೆ ನೀನು ನೇಗಿಲು ತೋರಿಸದೆ ಬದುಕುತ್ತಿರುವವರ ಮನೆಯ
ಹಾಂ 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 ಹಾಂ
ಸಾಸಿವೆ ತಂದ್ಕೊಡು, ನಿಮ್ ಮನೆಯಲ್ಲಿ ಸುಖ ತೋರಿಸ್ತೀನಿ.
ಹಾಂ
ನೇಗಿಲು ತೋರಿಸದೆ ಬದುಕೋಕ್ ಆಗಲ್ವೋ?
ಹಾಂ ಅದೇ Ahoratra ಅವರೇ, thank you ಅವರ.
ಓಕೆ ಓಕೆ ಬಂಗಾರ, ಬೇಜಾರಾಯ್ತೇನಾ?
ಹಾಂ, ಇಲ್ಲ, ಅದೇ, ಇಲ್ಲ ಇಲ್ಲ ಅಣ್ಣ.
ಸಾಲ್ವೇಷನ್ ಸಿಕ್ತಲ್ಲ, ಮಾತಾಡು, ಡಿಸ್ಕಸ್ ಮಾಡು.
ಹಾಂ, ಸರಿ ಸಿಗ್ತದೆ. ಅದೇ ಅದು.
ಯಾರಾದ್ರೂ ಉಳುವವರಿಗೆ ಮಾರ್ಬಿಡಿ ಜಮೀನು, ಒಳ್ಳೆ ರೇಟ್ಗಳು ಬಂದಿದೆ, ಉಳುವು ಉತ್ತು ಬದುಕೋತಾರೆ.
ಹಾಂ ಹಾಂ. ಅದೇ ಇಲ್ಲ, ಅದು ನಮ್ಮ ನಮ್ಮ ಊರ ಕಡೆ ಅದು ಅಷ್ಟು ರೇಟ್ ಇಲ್ಲ ಅದು.
ಇಲ್ಲ ಅಂದ್ರೆ ಇನ್ನು ರೇಟ್ ಬರೋವರೆಗೂ ಕಾಯಿ, ಅಷ್ಟೊತ್ತಿಗೆ ಇನ್ನು ನಾಲ್ಕೈದು ಸೂಸೈಡ್ಗಳು, ಇನ್ನಷ್ಟು ದುಃಖಗಳು ಏನ್ ಬಂದ್ರೆ ಅದು. ಇಲ್ಲ ಅಂದ್ರೆ ಹೋಗಿ ಉಳಿ ಉತ್ತು ಬಿಡಿ, ಓದು ಗೀದು ಬಿಟ್ಬಿಟ್ಟು ಹೋಗಿ ಉಳಕ್ ಶುರು ಮಾಡಲ್ಲಿ.
ಹಾಂ
ಯಾವ್ದೋ ಒಂದು ಮಾಡು.
ಹಾಂ.
ಮಾಡೋದಿಲ್ಲ.
ಓಕೆ.
ಬಿ ಎಸ್ ಸಿ ಅಗ್ರಿಕಲ್ಚರ್ ಊರಲ್ಲಿರೋ ಅಗ್ರಿಕಲ್ಚರೇ ಮಾಡೋದಿಲ್ಲ.
ಹಾಂ
ಅಲ್ಲಿ ಬಿ ಎಸ್ ಸಿ ಅಗ್ರಿಕಲ್ಚರ್ ಸೇರಕ್ ಮುಂಚೆ ನಿಮ್ ಜಮೀನ್ ಸರ್ಟಿಫಿಕೇಟ್ ತಗೋತಾರೆ, ಜಮೀನ್ ಇದೆ ಅಂತೇಳಿ ಬಿ ಎಸ್ ಸಿ ಅಗ್ರಿಕಲ್ಚರ್, ಮತ್ತೆ ಬ್ಯಾಂಕ್ ಅಲ್ಲಿ ಎಲ್ಲಾದ್ರೂ ಕೆಲ್ಸಕ್ಕೆ ಸೇರ್ಕೊಳ್ಳೋದು ಲೋನ್ ಡಿಪಾರ್ಟ್ಮೆಂಟ್ ಅಲ್ಲಿ. ಜಮೀನ್ ಮಾತ್ರ.
ಹಾಂ
ಇವೆಲ್ಲ ಮೋಸಗಳು ಜನ ಇಷ್ಟಪಡ್ತಾರೇನೋ?
ಹಾಂ. ಇಲ್ಲ ಇಲ್ಲ Ahoratra ಅವರೇ, ಇಲ್ಲ.
ಯಾ ನಮ್ಮ ಭಾರತ ದೇಶ ಏನಾಗಿದೆ, ಬಿ ಎಸ್ ಸಿ ಅಗ್ರಿಕಲ್ಚರ್ ಮಾಡ್ಲಿ ರೈತರೆಲ್ಲ, ಅವಾಗ ಅವರ ಒಳ್ಳೆ ಬೆಳೆ ಬರುತ್ತೆ, ವಿಶ್ವದಲ್ಲೇ ಅಗ್ರಿಕಲ್ಚರ್ ಲ್ಯಾಂಡ್ ನಮ್ದು ಬೆಸ್ಟ್ ಅಂತ ಹೇಳ್ತಾರೆ. ಇವ್ರು ನೋಡಿದ್ರೆ ಬಿ ಎಸ್ ಸಿ ಅಗ್ರಿಕಲ್ಚರ್ ಮಾಡಿ ಕೆಲ್ಸಕ್ಕೆ ಸೇರ್ಕೊಂಡ್ಬಿಡ್ತಾರೆ.
ಹಾಂ ಹಾಂ.
ಪ್ರಕೃತಿನಲ್ಲಿ ಪ್ರಕೃತಿ.
ಹೌದು ಹೌದು ಸರ್, ಹೌದು ಅಣ್ಣ, ಹೌದು.
ಹ್ಮ್ okay.
Okay sir.